ಸರ್, ನಾನು ದೆಹಲಿಗೂ ಹೋಗಿದ್ದೆ ಮೊನ್ನೆ, ಭಿಕ್ಷಾಟನೆ ಅಂದ ಕೂಡಲೇ ಹೇಳಿದೆ. ಅಲ್ಲಿ ಹೋದಾಗ ಸಣ್ಣ ಮಗುವಿಗೊಂದು, ನನ್ನ ಎಲ್ಲಿ ಫೋಟೋನೂ ಇದೆ ಅದು, ನನ್ನ ಸಾಮಾಜಿಕ ಜಾಲತಾಣದಾಗ ಫುಲ್ ಪೇಂಟ್ ಹೊಡೆದಾರ್ರಿ ಅದು ಗಾಂಧೀಜಿದು, ಸಿಲ್ವರ್ ಕಲರ್ ಪೇಂಟ್ ತಲೆ ಬೋಳಿಸಿ ಪೂರ್ತಿ ಆ ಮಗುವಿಗೆ ಹೊಡೆದು ಆ ಮಗುವಿನ ಕೂಡಿಸ್ಯಾರ, ಅದ್ರ ಹತ್ರ ಡಬ್ಬಿ ಇಟ್ಟಾರ ಸರ್. ದೆಹಲಿಯಲ್ರಿ ಇದು, ದೇಶದ ರಾಜಧಾನಿಯಲ್ಲಿ. ಹ್ಞೂ ಒಂದು ಎರಡು ಕಿಲೋಮೀಟ್ರಲ್ಲಿ ಪ್ರಧಾನಮಂತ್ರಿಗಳ ಮನೆ ಇದೆ, ಸಂಸತ್ತಿದೆ, ರಾಷ್ಟ್ರಪತಿ ಭವನ ಇದೆ. ಅಲ್ಲಿ ನಾವು ಹೋದಲ್ಲಿ ಇಂಥ ಪರಿಸ್ಥಿತಿಗಳು ಕಂಡು ಬರ್ತವೆ ಸರ್. ಭಿಕ್ಷಾಟನೆ ಅನ್ನುವಂಥದ್ದು ಸರ್, ಅದೊಂದು ಮಾಫಿಯಾ ಇದೆ ಬೆಂಗಳೂರಲ್ಲಿ, ಬಹುತೇಕ ನಗರಗಳಲ್ಲಿ. ಆ ಎಲ್ಲ ಭಿಕ್ಷುಕರ ಮೇಲೇ ಒಬ್ಬ ರೌಡಿ ಶೀಟ್ರ್ ಅವ್ರನ್ನ ಆಳ್ತಾ ಇರ್ತಾನೆ. ಇಷ್ಟು ಕಲೆಕ್ಟ್ ಮಾಡಿ ತಂದು ಕೊಟ್ಟಬೇಕು ಅನ್ನುವಂಥ ಒಂದು ಅವ್ರಿಗೆ ಕಡ್ಡಾಯವಾಗಿ ಅದು ಕಲೆಕ್ಷನ್ ಮಾಡುವಂಥದ್ದನ್ನು ಮಾಡಿ ಆ ಮಕ್ಕಳನ್ನು ದುರುಪಯೋಗ ಮಾಡ್ಕೊಳ್ಳುವಂಥದ್ದು. ಯಾರು ಅದಕ್ಕೆ ಅಂತ ತಂದೆ ತಾಯಿನೂ ಅಂಥದ್ದಕ್ಕೆ ಸಹಕಾರ ಮಾಡ್ತಾರೋ ಅವ್ರ ಮೇಲೂ ಕೂಡ ಕೇಸ್ ದಾಖಲಾಗ್ಬೇಕು ಸರ್. ಏನು ಆ ಮಗುವಿನ ಕೆಮಿಕಲ್ ಹಚ್ಚಿದರೆ ಅದರ ಸ್ಕಿನ್ ಗಿನ್ ಏನು ಗತಿ ಸರ್? ನನ್ನ ಹತ್ರ ಇದೆ, ತೋರಿಸ್ತೇನೆ ಸರ್ ನಿಮ್ಗೆ ಆಮೇಲೆ. ಈ ಪರಿಸ್ಥಿತಿ ಇದೆ ರೀ. ಅದು ಏನಿದೆ ಸರ್, ಅದನ್ನು ನಿಯಂತ್ರಣ ಮಾಡಬೇಕು ಅಂತಂದರೆ ಎಲ್ಲರೂ ಕೂಡ ಎಲ್ಲ ಇಲಾಖೆಗಳು ಭಾಳ ಪ್ರಾಮಾಣಿಕವಾಗಿ ಕೆಲಸ ಮಾಡಬೇಕು. ಅದು ಒಬ್ಬ ಬಾಲ ವಿಕಾಸ್ ಅಕಾಡೆಮಿ ಅಧ್ಯಕ್ಷನಿಂದ ಸಾಧ್ಯ ಆಗುವಂಥ ಕೆಲಸ ಅಲ್ಲ ಸರ್. ಈಗ ಭಿಕ್ಷಾಟನೆ ಒಟ್ಟು ಜೀರೋ ಟು ಏಯ್ಟೀನ್ ಇಯರ್ಸ್ ಮಗು ಸರ್, ಅದು ಟೆಂಟ್ನಲ್ಲಿರಲಿ, ಭಿಕ್ಷಾ ಬೇಡಲಿ, ಅದು ಎಲ್ಲೇ ಕಾಣಿಸ್ರೂ ನಾವು ಅದ್ರ ಜವಾಬ್ದಾರಿ ಅಂತ ಫೀಲ್ ಮಾಡಿಕೊಂಡು ನಮ್ಮ ಗಮನಕ್ಕೆ ಬಂದವರನ್ನು ಅವರನ್ನು ಪುನರ್ವಸತಿ ಕಲ್ಪಿಸುವಂಥ ಪ್ರಯತ್ನ ಮಾಡಲೇಬೇಕು ಸರ್ ನಾವು.
ಆ ಥರದ್ದು ಏನೇನು ಆಗ್ತಾ ಇದೆ?
ಈಗ ಆ ಥರದ್ದು ಏನು ಮಾಡ್ತಾಯಿದ್ದೀವಿ ಸರ್, ಎಲ್ಲಿ ಅಂಥ ಮಕ್ಕಳು ಸಿಗ್ತಾರಲ್ಲ ಸರ್, ಅವರನ್ನು ಇಲಾಖೆ ಜಿಲ್ಲಾ ಮಕ್ಕಳ ರಕ್ಷಣಾಧಿಕಾರಿಗಳ ಜೊತೆ ಮೀಟಿಂಗ್ ಮಾಡಿ ಅವರು ಯಾವ ಒಂದು ಕೆಟಗರಿಗೆ ಸೇರ್ತಾರೆ, B C M hostel age wise sir, age wise ಅವರಿಗೆ ವಸತಿ ವ್ಯವಸ್ಥೆ ಇರ್ತದೆ, ಅದನ್ನೆಲ್ಲ ಕಲ್ಪಿಸಿಕೊಡೋಂಥ ಪ್ರಯತ್ನ ಮಾಡ್ತೀವಿ.